ಬರ್ತಾರ ಬರ್ತಾರ ನಿಂದ್ರಿ ಒಂದ ನಿಮಿಷ. ಕಲರ್ ಚಂದ ತುಂಬ್ರಿ ಎಲ್ಲಾರು.
ಕಲರ್ ತುಂಬ್ರಿ ಬರ್ಬೇಕು ಹೇಳಿಲ್ಲ.
ಹಾ ಸರಿ. ಅಪ್ಪ ಈಗ ಇಲ್ಲ. ಏ ಗಂಡ ಹುಡುಗರು ಬರುವಂಗಿಲ್ಲ ಈ ಕಡೆ. ಹುಡುಗರೇ ಬರಂಗಿಲ್ಲ.
ನಿಮ್
ತತ್ಲೆ ಬಂದಿದ್ ಜರಾ ಕಲರ್
ಹಾಕಕ್ ನೀರ್ ಬಂದವ.
चालतंय. साधं साधे रांगोळी. हा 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 चालतंय घ्या ಕೊಡ್ತೈತಲ್ಲ ನೆಕ್ಸ್ಟ್. ಇನ್ನೊಂದ್ ಸ್ವಲ್ಪ ಅರ್ಧ ಅರ್ಧ ಹಾಲ್.
ಅಲ್ರಿ, ಅವ್ರ ಅವ್ರ ವಿಡಿಯೋ ಕಾಲ್ ಮಾಡ್ಯಾರ್ರಿ ಕುಕಾಳಿ ಆಂಟಿ ವೈನಿ ಅವ್ರಿಗೆ ನೋಡಿ. ಇಲ್ಲಿ ಕೊಡ್ರಿ ಅಕ್ಕ.
ಬೇಗ ಬೇಗ ತೆಗೀರಿ. ಜಲ್ದಿ ಮತ್ತೆ ಇದು ಆಗಿದೆ. ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ. ಇಲ್ಲಿ ಬರ್ರಿ, ಬರ್ರಿ.
ಆಗಿತ್ತು. ಶಾತವಾಹನರು, ಮೊಘಲರು ನಾವು ಪ್ರೋತ್ಸಾಹಿಸೋಣ. ಎಲ್ಲರೂ ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವರನ್ನ ತಾವು ಸನ್ಮಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಮಂಜು, ಲಕ್ಷ್ಮಣ್ ಬೀಳಗಿ, ಶಂಕರ್ ಕಾಳೆ, ಹನುಮಂತ್ ಬೆಳ್ಳೂರ್, ನಾಗು ಸಾಲಿಮಠ್ ಇವರಿಗೆ ಶಾಸಕರಿಂದ, ಪೂಜ್ಯರಿಂದ ಗೌರವ ಸನ್ಮಾನ.
महाराज की, जगद्गुरु पंचाचार्य महाराज की, जगज्ज्योति बसवेश्वर महाराज की ಜಯ. ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಇವತ್ತು Jamkhandi ಯಲ್ಲಿ ಐತಿಹಾಸಿಕ ದಿನ ಅಂತ ನಾವು ಭಾವಿಸಲೇಬೇಕು. ಶ್ರದ್ಧೆಯಿಂದ ಭಕ್ತಿಯಿಂದ ಮೂಲ ದೇವಾಲಯ ಶಿವಾಲಯ ಶ್ರೀ ಜಂಬುಕೇಶ್ವರ ಶಿವಾಲಯ. ಈ ಒಂದು ಜಂಬುಕೇಶ್ವರ ಶಿವಾಲಯ ಎಂಟನೇ ಶತಮಾನದಲ್ಲಿ ರಚಿತಗೊಂಡಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹನ್ನೆರಡು ನೂರು ವರ್ಷಗಳ ನಂತರ ಈ ಒಂದು ಸಂದರ್ಭದಲ್ಲಿ ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸನಾತನ ಕಾಲದಿಂದ ಬಂದಂತಹ ಈ ಒಂದು ಶಿಲ್ಪ ಕಲೆಯ ಚಾಲುಕ್ಯ ಶೈಲಿಯಲ್ಲಿ ಬಂದಂತಹ ಈ ದೇವಾಲಯವನ್ನು ಪುನರುಜ್ಜೀವನಗೊಳಿಸಿ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಬೆಳವಣಿಗೆಯಾಗಿ ಕೊಡಬೇಕು. ಈ ಉದ್ದೇಶದಿಂದ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಶ್ರೀ ಜಂಬುಕೇಶ್ವರ ದೇವಸ್ಥಾನ Jamkhandi ಜೀರ್ಣೋದ್ಧಾರ ನಂತರ ಇದು ಲೋಕಾರ್ಪಣೆ ಆಗ್- ಆಗಿದೆ ಮತ್ತು ಜಾತ್ರೆ ಕೂಡ ಪ್ರಾರಂಭವಾಗಿದೆ ಅಂತ ನಾನಿಲ್ಲಿ ತಿಳಿ ಬಯಸ್ತಾ ಇದ್ದೇನೆ. ಜಂಬುಕೇಶ್ವರ ದೇವಾಲಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಾನು ಇತಿಹಾಸ ಪುಟಗಳನ್ನು ತಿರುವಿದಾಗ ಗೊತ್ತಾಗಿದ್ದು, ಪೂರ್ವಾಭಿಮುಖವಾಗಿ ಹರಿಯುವ ಹಿರೇಹೊಳೆ ಕೃಷ್ಣೆ ಮತ್ತು ಘಟಪ್ರಭಾ ನದಿಗಳ ಫಲವತ್ತಾದ ಜಂಬೂ ಪ್ರದೇಶದ ವಿಪುಲವಾದ ಫಲಭರಿತ ಜಂಬೂ ವೃಕ್ಷಗಳು ಗುಡ್ಡದ ಕಿಂಡಿಗಳಲ್ಲಿ ಕುಳಿತು ನೆರಳೆ ಹಣ್ಣಿಗಾಗಿ ಕಾಯುವ ಜಂಬುಕಗಳು, ಬೆಟ್ಟದಿಂದ ಧುಮುಕುವ ಸುಜಲ ಝರಿಗಳು, ಜುಳು ಜುಳು ಹರಿದು ಸಂಗಮವಾದ ತೀರ್ಥ ಹೊಂಡದ ತಿಳಿ ನೀರಿನ ಶ್ರೀರಾಮಚಂದ್ರನ ಮಿಂದು ಪೂಜೈಸಿ ಗೈದು ಸ್ಥಾಪಿಸಿದ ರಾಮೇಶ್ವರ ಲಿಂಗ ಇರುವ ರಾಮತೀರ್ಥ, ಅಲ್ಲಿಂದ ಒಂದು ಮೈಲು ಅಂತರದಲ್ಲಿ ಮೂಡಣದ ನಿಸರ್ಗದಲ್ಲಿ ಜಂಬು ಎಂಬ ಮಹಾ ತಪಸ್ವಿ ತಪಗೈದ ತಾಣವಿದು. ಈ ಪ್ರಾಚೀನ ಜಂಬುಕೇಶ್ವರ ದೇವಾಲಯದ ಜಂಬು ಮುನಿ ಜಂಬುಕಗಳ ಆವಾಸ ಸ್ಥಾನದಲ್ಲಿರುವ ಶಿವಲಿಂಗ ಆಧರಿಸಿ ಶ್ರೀ ಜಂಬುಕೇಶ್ವರ ದೇವಾಲಯ ನಿರ್ಮಾಣಗೊಂಡು ಈ ಪ್ರದೇಶದಲ್ಲಿ ಜನಸಮೂಹ ವಾಸಿಸಲಾರಂಭಿಸಿದ್ದರಿಂದ ಈ ಊರಿಗೆ ಜಂಬುಖಂಡಿಯ ಹೆಸರು ಕಾಲಾಂತರದಲ್ಲಿ ಜಮಖಂಡಿ ಹೆಸರು ಬಂದಿರುವುದು ಇದು ಪ್ರತೀತ. ಕವಿ ರನ್ನನು ಬೆಳ್ಳುಗಲಿ ಐನಾರರೊಳ್ ಅಗ್ಗಳವೆನಿಸುವ ಜಂಬ ಜಂಬುಖಂಡಿ ಎಪ್ಪತ್ತೈದು ಕರ್ಕಳ್ ತಿಲಕ ಮನೆಗಳ್ ಎಂದು ಹೊಗಳಿದ್ದಾರೆ. ಹಾಗೆ ಗೋಕಾಕ ತಾಮ್ರ ಶಾಸನ, ಕಡಕೋಳ, ಕೊಣ್ಣೂರ, ಶಿರೋಳ, ಓಲೆಪೋಳ ಮಠ ಮೊದಲಾದ ಶಾಸನಗಳಲ್ಲಿ ಈ ಊರನ್ನು ಜಂಬುಖಂಡಿ ಎಂದೇ ಕರೆದಿದ್ದಾರೆ. ಇದಕ್ಕೆ ಶಾಸನಗಳು, ಕಾವ್ಯಗಳು, ಜನರಿಂದ ಕೇಳಿಬರುವ ದಂತಕಥೆಗಳು ಸಾಕ್ಷಿಯಾಗಿವೆ. ಸೃಷ್ಟಿ ಮತ್ತು ಸೃಷ್ಟಿಕರ್ತನ ಸಂಬಂಧವನ್ನು ಅರಿಸುವ ಈ ಪುಣ್ಯ ಭೂಮಿಯಲ್ಲಿ ಬಹುಕೋನಾಕೃತಿಯ ಜಗುಲಿಯ ಮೇಲೆ ಶ್ರೇಷ್ಠ ಕಲಾಕೃತಿಗಳಿಂದ ಕೂಡಿದ ಸಂಪೂರ್ಣ ಕೊರೆವ ಕಲ್ಲಿನಿಂದ ಶ್ರೀ ಜಂಬುಕೇಶ್ವರ ಶಿವಾಲಯ ನಿರ್ಮಿಸಿದ್ದು ಉತ್ತರಾಭಿಮುಖವಾಗಿದೆ ಉತ್ತರಾಭಿಮುಖವಾಗಿದೆ. ಚಾಲುಕ್ಯರ ಮತ್ತು ಶಿಲ್ಪಿ ಶೈಲಿಯ ಕಟ್ಟಡವಾಗಿದ್ದು ಸುಂದರ ಕೆತ್ತನೆಯ ಮುಖ ಮಂಟಪ, ಮೂರು ದ್ವಾರಗಳಿದ್ದು ಎಡಬಲಗಳಲ್ಲಿ ಆನೆಗಳ ಶಿಲ್ಪಗಳಿವೆ ಮತ್ತು ಈ ದ್ವಾರ ಪ್ರವೇಶಿಸುತ್ತಂತೆ ಕಕ್ಷಾಸನವಿರುವ ಕಿರು ಮಂಟಪಗಳು, ಮಧ್ಯದಲ್ಲಿರುವ ನವರಂಗಗಳು, ನಾಲ್ಕು ಮುಖ್ಯ ಹದಿನಾರು ಕಿರು ಕೆತ್ತನೆಯ ಕಂಬಗಳಿಂದ ಅಲಂಕಾರಗೊಂಡ ಮೇಲ್ಛಾವಣಿಗೆ ಕಲ್ಲು ಹಾಸಿಗೆ ಹೊದಿಸಲಾಗಿತ್ತು. ಈ ಹೊಸ ಹೊರ ಮಂಟಪಕ್ಕೆ ಹೊಂದಿಕೊಂಡು ದಕ್ಷಿಣದಲ್ಲಿ ನವರಂಗ ಇಲ್ಲದಂತೆ ಇಲ್ಲಿನಂತೆ ತ್ರಿಕೂಟೇಶ್ವರ ದರ್ಶನ ಲಭಿಸುವುದು. ಈ ಶಿವಾಲಯವು ಮೂರು ಗರ್ಭಗೃಹಗಳ ಗರ್ಭಗುಡಿಗಳನ್ನು ಹೊಂದಿದ್ದು ಮಧ್ಯ ಗರ್ಭದಲ್ಲಿ ಪಾಣಿಪೀಠದ ಮೇಲೆ ಶ್ರೀ ಜಂಬುಕೇಶ್ವರ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಎಡಬಲ ಗರ್ಭ ಗರ್ಭಗುಡಿಗಳಲ್ಲಿ ಶ್ರೀ ವಿಶ್ವೇಶ್ವರ ಮತ್ತು ರಾಮೇಶ್ವರ ಶಿವಲಿಂಗಗಳು ಪ್ರತಿಷ್ಠಾಪಿಸಲಾಗಿದೆ.
ಶ್ರೀ ಜಂಬುಕೇಶ್ವರನಿಗೆ ಮುಖ ಮಾಡಿ ಕುಳಿತ ಏಕಶಿಲಾನಂದ ಮೂರ್ತಿಯು ತ್ರಿಕೂಟದ ಮುಂಭಾಗದಲ್ಲಿ ಅರ್ಧ ಮಂಟಪಗಳ ನವರಂಗ ಕಂಬಗಳ ಮಧ್ಯಭಾಗದಲ್ಲಿದೆ. ದೇವಕೋಷ್ಠಗಳು, ಗಜಲಕ್ಷ್ಮಿ, ಭುವನೇಶ್ವರಿ, ದೀಬಾವು ಗಣೇಶ ಮೊದಲಾದ ಚಾಲುಕ್ಯ ಶೈಲಿಯ ಅಲಂಕಾರಗಳು ಶಿವಾಲಯದ ತುಂಬೆಲ್ಲ ಕಂಗೊಳಿಸುತ್ತಿವೆ. ಶ್ರೀ ಜಂಬುಕೇಶ್ವರ ಶಿವಾಲಯದ ಸನಾತನವಾದ ಕಟ್ಟಡವು ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ತ್ರಿಭುವನ ಮಲ್ಲ ಕಾಲದಲ್ಲಿ ನಿರ್ಮಿಸಿರಬಹುದೆಂದು ಊಹಿಸಲಾಗಿದೆ. ಜಮಖಂಡಿ ಅಗ್ರಹಾರಕ್ಕೆ ಭೂಮಿ, ಧನ, ಕನಕ ದಾನವಿತ್ತ ಉಲ್ಲೇಖಗಳಿವೆ. ಶ್ರೀ ಜಂಬುಕೇಶ್ವರ ಶಿವಾಲಯದ ಸುತ್ತಲೂ ಪ್ರದಕ್ಷಿಣಾ ಪಥವಿದ್ದು ಪ್ರಾಂಗಣದಲ್ಲಿ ಪುರಾತನ ಬಾವಿ ಕೂಡ ಇದೆ. ಪ್ರವೇಶ ಮಹಾದ್ವಾರ ಶಿಲ್ಪಕಲೆಯಿಂದ ನಿರ್ಮಿಸಿದ್ದು ಪೂರ್ವಾಭಿಮುಖ ಕೂಡ ಈ ಬಾಗಿಲು ಇಲ್ಲಿ ಇದೆ. ಶ್ರೀ ಜಂಬುಕೇಶ್ವರ ಶಿವಾಲಯವು ಪ್ರಾಚೀನ ಕಾಲದಿಂದ ಪವಿತ್ರ ಪಾವನ ಕ್ಷೇತ್ರವಾಗಿದ್ದು ಎಲ್ಲ ಧಾರ್ಮಿಕರು ಅತ್ಯಂತ ಭಕ್ತಿ ಭಾವದಿಂದ ನಡೆದುಕೊಳ್ಳುತ್ತಿರುವುದು ಅನುಪಮವಾಗಿದೆ. ಆಧ್ಯಾತ್ಮಿಕ, ಧಾರ್ಮಿಕ ಒಳ್ಳೆಯ ಸಂಸ್ಕಾರ ಕೊಡುವಂತಹ ಶ್ರೇಷ್ಠ ಪುರಾತನ ದೇವಾಲಯ ಉಳಿಸಿಕೊಂಡಿರುವುದು ನಮ್ಮೆಲ್ಲರೂ ಕೂಡ ಸಂತೋಷ ಸಂಗತಿ ಕೂಡ ಆಗಿದೆ. ಈ ಜೀರ್ಣೋದ್ಧಾರ ನಂತರ ಲೋಕಾರ್ಪಣೆಯನ್ನು ಮಾಡಿದ್ದೇವೆ. ಆ ಒಂದು ಜಂಬುಕೇಶ್ವರ ಅವರಿಗೆ ಸಕಲ ಸಮೃದ್ಧಿ, ಆಯುಷ್, ಆರೋಗ್ಯ, ಸಕಲ ಸಂಪತ್ತು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಜೀರ್ಣೋದ್ಧಾರಕ್ಕೆ ತಮ್ಮ ಸ್ವಂತ ತಮ್ಮ ತಾಯಿ ಹೆಸರ ಮೇಲೆ, ನಮ್ಮ ಪುಷ್ಪಾ ತಾಯಿಯವರ ಹೆಸರ ಮೇಲೆ ಹತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನು ಈ- ಈ ಜೀರ್ಣೋದ್ಧಾರಕ್ಕೆ ಕೊಟ್ಟಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಜೋಶಿ ಅವರಿಗೆ ಶರಣು ಶರಣಾರ್ಥಿಗಳು. ನಮ್ಮ ಜಮಖಂಡಿಗೆ ಏನಾದ್ರೂ ಇವತ್ತು ಜಮಖಂಡಿ ಅಂತ ಹೆಸರು ಬಂದದ ಅಂತಂದ್ರ ಅದು ಜಂಬುಕೇಶ್ವರ ದೇವಸ್ಥಾನದಿಂದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ತಾವೆಲ್ಲ ಗೌರವವನ್ನು ಸಲ್ಲಿಸಬೇಕು. ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಜಮಖಂಡಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಜಂಬುಕೇಶ್ವರ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಈ ಪರ್ವಕಾಲದಲ್ಲಿ ಮೂರನೆಯ ರವಿವಾರ ಶ್ರೀ ಜಂಬುಕೇಶ್ವರನ ಒಂದು ಜಾತ್ರಾ ಮಹೋತ್ಸವ. ಈ ಕಾರ್ಯಕ್ರಮದ ಅಧ್ಯಕ್ಷರು, ಉದ್ಘಾಟಕರು, ಜನಪ್ರಿಯ ಶಾಸಕರು, ನಾಡೋಜ ಪ್ರಶಸ್ತಿ ಪುರಸ್ಕೃತರು, ಆತ್ಮೀಯರಾಗಿರ್ತಕ್ಕಂಥ ಜಗದೀಶ್ ಗುಡಗುಂಟಿ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನ ಹೇಳಿ, ಬಹುಶಃ ಇವತ್ತು ಈ ಕ್ಷೇತ್ರವನ್ನು ನೋಡಿದರೆ ಬಹಳಷ್ಟು ಖುಷಿ ಆಗ್ತಾ ಇದೆ. ನಿಮಗೆಲ್ಲ ಅಂತಿರ್ತಾರಲ್ಲ, ಹಂಗೆ ಹಾಲು ಕುಡ್ದಷ್ಟು ಸಂತೋಷ ಆಗತ್ತೆ ಅಂತ ಹೇಳ್ತಾರಲ್ಲ. ಅದರ ಜೊತೆಗೆ ಚಾಲುಕ್ಯರ ಒಂದು ಇತಿಹಾಸ Jamkhandi ಒಳಗಿರ್ತಕ್ಕಂಥ ಈ ಅಧಿದೇವತೆಗೆ ಇದೆ, ಜಂಬುಕೇಶ್ವರನಿಗೆ. ಬಹುಶಃ Jamkhandi ಒಳಗ ನನಗೆ ಯಾರೋ ಒಬ್ಬರು ಹೇಳಿದರು, ಬಹಳ ಇತಿಹಾಸವನ್ನು ತಿಳ್ಕೊಂಡಂಥವ್ರು, ಅವ್ರ ಹೆಸರು ನನಗೀಗ ನೆನಪಿಗೆ ಬರ್ತಾ ಇಲ್ಲ, ಆದರೂ ಕೂಡ ಅವ್ರನ್ನ ಇವತ್ತು ನಾನು ನೆನೆಸ್ಬೇಕು. ನಾನಂದೆ, ನಾನು ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋಗ್ಬೇಕಾಗಿದೆ ಅಂತಂದೆ ನಾನು. ಅವಾಗ ನನಗೆ ಅವ್ರು ಏನಂದ್ರು, ಎಲ್ಲಿ ದರ್ಶನಕ್ಕೆ ಹೋಗ್ತಾರೆ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ, ನಿಮಗೆ Jamkhandi ಊರಾಗ ಅದಾವ ಹನ್ನೆರಡು ಜ್ಯೋತಿರ್ಲಿಂಗಗಳು ಅಂತಂದ್ರು ಅವ್ರು. ಅಂತಹ ಜ್ಯೋತಿರ್ಲಿಂಗಗಳು ಒಂದು ಯಾವುದು ಅಂತಂದ್ರೆ ನಮ್ಮ ಜಂಬುಕೇಶ್ವರ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ತೀವಿ. ನೋಡ್ರಿ, ರಾಮೇಶ್ವರಕ್ಕೆ ಹೋಗ್ರಿ, ಕಡಪಟ್ಟಿ ಸಂಗಮೇಶ್ವರಕ್ಕೆ ಹೋಗ್ರಿ, ಈಗ ಬಸವನಗ್ಯಾನವ, ಮೊದಲು ಸಂಗಮೇಶ್ವರ, ಇಲ್ಲೇ ಕಲ್ಮೇಶ್ವರ, ಅಲ್ಲೇ ಪ್ರಭುಲಿಂಗೇಶ್ವರ, ನಂದಿಕೇಶ್ವರ, ವಿಶ್ವನಾಥ, ಹಿಂಗ ಮೇಲಿಗೆರೆ ನಿಂಗಪ್ಪ, ಇವು ಕೆಲವೊಂದಿಷ್ಟು ದೇವಸ್ಥಾನಗಳು ನೋಡಕ್ಕೆ ಒಂದೇ ಥರ ಕಾಣ್ತಾವೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ ಜಂಬುಕೇಶ್ವರನಿಗೆ ಅದರ ಉಸ್ತುವಾರಿ ಎಲ್ಲ ನಮ್ಮ ಜೋಶಿಯವರ ಕೈಯಾಗಿದೆ. ಮತ್ತು ಇನ್ನೊಂದು ಅದರ ವಿಶೇಷತೆ ಏನಂತಂದ್ರೆ ಅದು ಉಸ್ತುವಾರಿ ಎಲ್ಲ ಶೈವ ಸಂಪ್ರದಾಯದವ್ರು ನೋಡ್ತಾರೆ. ಅದನ್ನ ಪೂಜೆ ಯಾರು ಮಾಡ್ತಾರೆ ಅಂತಂದ್ರೆ ವೀರಶೈವ ಲಿಂಗಾಯತರು ಪೂಜೆ ಮಾಡ್ತಾರೆ. ನೋಡ್ರಿ, ಎಷ್ಟು ನಮ್ಮ ಧರ್ಮದಲ್ಲಿ, ಸನಾತನ ಹಿಂದೂ ಧರ್ಮದಲ್ಲಿ ಶೈವರು, ವೈಷ್ಣವರು, ಅದರ ಜೊತೆಗೆ ವೀರಶೈವರಿಗೂ ಕೂಡ ಆದ್ಯತೆಯನ್ನು ಕೊಟ್ಟಿರತಕ್ಕಂಥದ್ದು ಕೂಡ ನಾವು ಇಲ್ಲಿ ಕಾಣ್ತಾ ಬಂದಿದ್ದೀವಿ. ಇವತ್ತು ನೀವು ಜ್ಯೋತಿರ್ಲಿಂಗಕ್ಕೆ ಹೋದ್ರೆ, ಶ್ರೀಶೈಲಕ್ಕೆ ಹೋದ್ರೂ ಕೂಡ ಶ್ರೀಶೈಲದಲ್ಲಿ ಕೂಡ ವೀರಶೈವರಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ವೀರಶೈವ ಲಿಂಗಾಯತರೇ ಆ ಮಲ್ಲಿಕಾರ್ಜುನನ್ನು ಪೂಜೆ ಮಾಡ್ತಾರೆ. ಅದಲ್ಲ, ಎಲ್ಲಿ ಕೇದಾರನಾಥದಲ್ಲಿಯೂ ಕೂಡ ಅಲ್ಲಿಯೂ ಕೂಡ ವೀರಶೈವ ಲಿಂಗಾಯತರೇ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಜ್ಯೋತಿರ್ಲಿಂಗಗಳಿಗೂ ಕೂಡ ವೀರಶೈವ ಧರ್ಮಕ್ಕೂ ಕೂಡ ಅವಿನಾಭಾವ ಸಂಬಂಧ ಇದೆ ಅನ್ನೋದನ್ನ ನಾವು ಬಹಳಷ್ಟು ಘಂಟಾಘೋಷವಾಗಿ ಹೇಳಿಕೆ ನಾನು ಬಯಸ್ತೇನೆ. ಅವರ ಒಂದು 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 ಅಧ್ಯಕ್ಷತೆಯಲ್ಲಿ ಒಂದು ರಥೋತ್ಸವವನ್ನು ಕೂಡ ಸಾಗಲಿ ಅಂತಕ್ಕಂತಹದ್ದು ಕೂಡ ನಮ್ದು ಆಸೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪರಮದಯಾಳು ಪಾರ್ವತಿ ಪರಮೇಶ್ವರರ ಆ ಜಂಬುಕೇಶ್ವರನ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಹಾರೈಸ್ತಾ, ಇವತ್ತು ನಮ್ಮ ಈ ಸಂದರ್ಭದಲ್ಲಿ ಈ ಜಾತ್ರಾ ಮಹೋತ್ಸವ ಹೀಗೆ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಶಂಭು.
ಕಾರ್ಯಕ್ರಮದ ಮುಂದಿನ ಘಟ್ಟ ಈ ಜಂಬುಕೇಶ್ವರ ದೇವಸ್ಥಾನಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂತಹ ನಾಲ್ವರು ಗೌಂಡಿಗಳನ್ನ ಇನ್ನೊಮ್ಮೆ ಸನ್ಮಾನಿಸ್ತಾ ಇದ್ದೀವಿ. ಅವರ ಬಂದಿರಲಿಲ್ಲ. ಶ್ರೀಯುತ ಶ್ರೀಯುತ ಶೆಟ್ಟಪ್ಪ, ಶ್ರೀಯುತ ಶೆಟ್ಟಪ್ಪ, ಶ್ರೀಯುತ ಪ್ರಕಾಶ್, ಶ್ರೀಯುತ ಮಾಲಿಂಗಪ್ಪ ಶಂಕರಟಿ ಮತ್ತು ಮಾಲಿಂಗಪ್ಪ. ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಪೇಂಟ್ ಮಾಡಿರ್ತಕ್ಕಂತಹ ಶ್ರಮಿಕರು ಕೂಡ, ಕಾರ್ಮಿಕರು ಕೂಡ ವೇದಿಕೆಗೆ ಬರಬೇಕು. ತಮ್ಮ ಶ್ರಮದಾನದ ಗೌರವವನ್ನು.
की.
ಸ್ವಲ್ಪ ಫೋಟೋ ತಕೊಂಬರ್ರಿ, ನಾನು ತೆಗಿತೀನಿ. ಬರ್ರಿ ಬರ್ರಿ.